ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ನನಗಂತೂ ತುಂಬ ಬೇಜಾರಾಗ್ತಿದೆ, ಯಾಕೆ ಅಂತ ಗೊತ್ತಾ? ಎಲ್ಲರೂ ಕತೆ ಕೇಳ್ತಾ ಇದ್ದೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಆಗ್ತಿಲ್ಲ. ಯಾಕೆ ಅಂತ ತಿಳ್ಕೊಬೋದಾ, ಏನು ರೀಸನ್ನು ಅಂತ? ಪ್ಲೀಸ್ ಎಲ್ಲರೂ ಕಾಮನಬಿಲ್ಲು ಕಥಾಗುಚ್ಚ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು, ಓಕೆನಾ? ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ಹತ್ತೊಂಬತ್ತು. ಸೀತಾ ಕೊಟ್ಟ ಹಾಲಿನ ಲೋಟ ಹಿಡಿದವಳು ಕೋಣೆಯ ಬಾಗಿಲ ಬಳಿಯಲ್ಲಿಯೇ ನಿಂತಳು. ಕಾಲು ಮುಂದೆ ಹೋಗಲು ಸಹಕರಿಸುತ್ತಿಲ್ಲ. ಹೃದಯ ಜೋರಾಗಿ ಬಡಿದುಕೊಳ್ಳಲು ಶುರುವಾಯಿತು. ಚಿಕ್ಕಮ್ಮನವರೇ, ಯಾಕೆ ಇಲ್ಲೇ ನಿಂತಿದ್ದೀರಾ? ಹೋಗಿ ಒಳಗೆ ಎಂದು ಬಲವಂತದಿಂದ ಅವಳನ್ನು ಒಳಗೆ ಕಳುಹಿಸಿ ಬಾಗಿಲಾಕಿ ಬಂದಳು ಸೀತಾ. ಬಾಗಿಲ ಶಬ್ದಕ್ಕೆ ಆ ಕಡೆ ತಿರುಗಿದವನು ರೇಷ್ಮೆ ಸೀರೆ ಉಟ್ಟು ಕೈಯಲ್ಲಿ ಹಾಲಿನ ಲೋಟ ಹಿಡಿದು ಭಯದಲ್ಲೇ ತಲೆ ತಗ್ಗಿಸಿ ನಿಂತಿದ್ದ ತನ್ನ ಅರ್ಧಾಂಗಿ ಕಂಡಳು. ಇಷ್ಟರವರೆಗೆ ಇದ್ದ ಕೋಪ ಈಗ ಸ್ಪಂದನ ಕಡೆಗೆ ತಿರುಗಿತು. ನನಗೆ ಇದೆಲ್ಲ ಇಷ್ಟ ಇಲ್ಲ ಎಂದು ಗೊತ್ತು ತಾನೇ? ನೀವು ಮನೆಯಲ್ಲೇ ಇದ್ರಲ್ಲ, ಮೊದಲೇ ಅಮ್ಮನಿಗೆ ಹೇಳಿ ಇದನ್ನೆಲ್ಲ ತಡೆಯಲು ಆಗ ಏನಾಗಿತ್ತು ಎಂದು ಅವಳ ಬಳಿಗೆ ಹೋಗಿ ಗುಡುಗಿದನು. ಅವನ ಗಡುಸಾದ ಧ್ವನಿಗೆ ಹೆದರಿದವಳು ಕಣ್ಣಾಲಿಗಳು ಆಗಲೇ ತುಂಬಿದವು. ಮತ್ತೆ ಮುಂದುವರೆದವನು, ನೋಡಿ, ನಾನು ಮದುವೆಯಾಗಿರುವುದು ನನ್ನ ಮಗಳಿಗೋಸ್ಕರ ಅಷ್ಟೇ ಎಂದು ಹೇಳಿ ತಿರುಗಿ ಹೋಗುತ್ತಿದ್ದವನು ಸ್ಪಂದನಾಳ ಧ್ವನಿ ತಡೆಯಿತು. ನೋಡಿ, ನನಗೂ ಕೂಡ ಇದೆಲ್ಲ ಇಷ್ಟ ಇಲ್ಲ. ನಾನೇನು ಇಷ್ಟಪಟ್ಟು ಈ ಮದುವೆ ಆಗಿಲ್ಲ. ನಾನು ಕೂಡ ಮಕ್ಕಳಿಗೋಸ್ಕರ ಈ ಮದುವೆ ಆಗಿರುವುದು. ನಾನು ಬೆಳಗ್ಗೆಯಿಂದ ಅತ್ತೆಗೆ ಹೇಳಿದ್ದೀನಿ, ಆದರೆ ಅತ್ತೆ ಕೇಳಲಿಲ್ಲ. ನೀವೇನೋ ನಾನೇ ಇದನ್ನೆಲ್ಲ ಮಾಡಿಸಿರುವ ಹಾಗೆ ಹೇಳ್ತಿದ್ದೀರಲ್ಲ, ಸ್ವಲ್ಪ ಹಿಂದೆ ಮುಂದೆ ಯೋಚಿಸಿ ಮಾತನಾಡಿ ಎಂದು ಹೇಳಿದವಳು ಹಾಲಿನ ಲೋಟವನ್ನು ಅಲ್ಲೇ ಟೇಬಲ್ ಮೇಲೆ ಕುಕ್ಕಿದವಳು ಸೋಫಾ ಮೇಲೆ ಕುಳಿತು ಆ ಕಡೆ ಮುಖ ಹಾಕಿ ದುಃಖಿಸತೊಡಗಿದಳು. ಅಳುವನ್ನು ಎಷ್ಟೇ ತೊಡೆದರೂ ನಿಲ್ಲಿಸಲಾಗದೆ ದುಃಖಿಸುತ್ತಿದ್ದಳು. ಅವಳು ಅಳುತ್ತಿದ್ದರೂ ಅದರ ಪರಿವೇ ಇಲ್ಲದೆ ಬಟ್ಟೆ ಬದಲಿಸಲು ಹೋದನು. ಅವನು ಬಟ್ಟೆ ಬದಲಿಸಿ ಬಂದು ನೋಡಿದರೆ ಸ್ಪಂದನ ಅದಾಗಲೇ ಸೋಫಾ ಮೇಲೆ ಮಲಗಿದ್ದಳು. ಮಂಚದ ಮೇಲಿನ ಹೂಗಳನ್ನೆಲ್ಲ ನೆಲಕ್ಕೆ ಬೀಳಿಸಿ ಮಂಚದ ಮೇಲೆ ಮಲಗಿದ್ದನು. ಎಷ್ಟೇ ಹೊರಳಾಡಿದರೂ ನಿದ್ದೆ ಹತ್ತಿರ ಸುಳಿಯಲಿಲ್ಲ. ಸ್ಪಂದನಾಳಿಗೆ ರೇಗಿದ್ದಕ್ಕೋ ಅಥವಾ ಮಗಳು ಹೊಟ್ಟೆಯ ಮೇಲಿಲ್ಲದಕ್ಕೋ ಗೊತ್ತಿಲ್ಲ, ಅಷ್ಟರಲ್ಲಿ ಸ್ಪಂದನ ನರಳುವುದು ಕೇಳಿಸಿತು. ಅವಳ ಬಳಿಗೆ ಹೋಗಿ ನೋಡಿದರೆ ಚಳಿಗೆ ನಡುಗಿದವನನ್ನು ನೋಡಿ ಅವನು ಹೊದ್ದಿದ್ದ ರಗ್ಗನ್ನು ತಂದು ಹೊದಿಸಿ ಮತ್ತೆ ಹೋಗಿ ಮಂಚದಲ್ಲಿ ಅಡ್ಡಾದನು. ಬೆಳಗ್ಗೆ ಸ್ಪಂದನ ಇನ್ನೂ ಎದ್ದಿರಲಿಲ್ಲ. ಅದನ್ನು ನೋಡಿದವನು ಸ್ನಾನಕ್ಕೆ ತೆರಳಿದನು. ಸ್ನಾನ ಮುಗಿಸಿ ಬಂದರೂ ಅವಳಿಗೆ ಇನ್ನೂ ಎಚ್ಚರ ಆಗಿರಲಿಲ್ಲ. ನಾನು ಹೀಗೆ ಕೆಳಗಡೆ ಹೋದರೆ ಅಮ್ಮ ಸ್ಪಂದನ ಎಲ್ಲಿ ಎಂದು ಕೇಳುತ್ತಾರೆ, ಅಥವಾ ಅವರು ಸೋಫಾ ಮೇಲೆ ಮಲಗಿರುವುದನ್ನು ನೋಡಿದರೆ ಬೇಜಾರು ಮಾಡ್ಕೋತಾರೆ ಎಂದು ಯೋಚಿಸಿ ಅವಳ ಬಳಿಗೆ ಹೋಗಿ ಸ್ಪಂದನಾ ಎಂದರೆ ಅವಳು ನರಳುತ್ತಿದ್ದಳು. ಅದನ್ನು ನೋಡಿದವನು ಅನುಮಾನದಲ್ಲಿಯೇ ಹಣೆಯನ್ನು ಮುಟ್ಟಿ ನೋಡಿದರೆ ಕೆಂಡದಂತೆ ಸುಡುತ್ತಿದ್ದಳು. ಜ್ವರ ಬಂದಿದೆ, ನನಗೆ ಗೊತ್ತೇ ಆಗಿಲ್ಲ ಎಂದವನು ಅವಳನ್ನು ಹಾಗೆಯೇ ಎತ್ತಿ ಮಂಚದ ಮೇಲೆ ಮಲಗಿಸಿ ರಗ್ಗು ಹೊದಿಸಿ ಕೆಳಗಡೆ ಓಡಿದನು. ಮಿತು ಬಂದ್ಯಾ, ಬಾ ತಿಂಡಿ ತಿನ್ನುವಂತೆ ಎಂದರು ಸುಗುಣ. ಅಮ್ಮ, ಅದೂ ಸ್ಪಂದನ ಎಂದು ಹೇಳುವಷ್ಟರಲ್ಲಿ ತಡೆದವರು, ಸ್ಪಂದನ ಮಲಗಿದ್ದಾಳಾ, ಇನ್ನೊಂದು ಸ್ವಲ್ಪ ಹೊತ್ತು ಮಲಗಲಿ, ಧನುಷ್ನನ್ನು ನಾನು ಇವತ್ತು ನಾನೇ ರೆಡಿ ಮಾಡಿದ್ದೀನಿ ಎಂದರು. ಅದಲ್ಲ ಅಮ್ಮ, ಅವರಿಗೆ ಜ್ವರ ಬಂದಿದೆ ಎಂದನು. ಅಯ್ಯೋ ಹೌದಾ, ಇರು ಬಂದೆ ಎಂದು ಮೇಲೆ ಕೋಣೆಗೆ ಹೋದರು. ಸ್ಪಂದನಾ, ಸ್ಪಂದನಾ ಎಂದು ಎಚ್ಚರ ಮಾಡಿದರೆ ಜ್ವರದಲ್ಲಿ ಮೈ ಸುಡುತ್ತಿತ್ತು. ಸ್ಪಂದನಾ, ಇಷ್ಟೊಂದು ಜ್ವರ ಇದೆ, ನನಗೊಂದು ಮಾತು ಹೇಳಬಾರದಾ, ಮಿಥು ಬಂದು ಹೇಳ್ದ ನೋಡು ಎಂದವರು ಮೆಲ್ಲ ಎದ್ದು ರೆಡಿಯಾಗು, ಹಾಸ್ಪಿಟಲ್ಗೆ ಹೋಗಿ ಬರುವಂತೆ ಎಂದರು. ಇತ್ತ ಮಿಥುನನೇ ಮಕ್ಕಳಿಗೆ ತಿಂಡಿ ತಿನ್ನಿಸಿ ಸೀನಣ್ಣನ ಜೊತೆ ಮಗನನ್ನು ಸ್ಕೂಲಿಗೆ ಕಳುಹಿಸಿ ತಾನೂ ತಿಂಡಿ ತಿನ್ನಲು ಕುಳಿತಿದ್ದನು. ರೆಡಿಯಾಗಿ ಕೆಳಗೆ ಬಂದ ಸ್ಪಂದನಾಳನ್ನು ನೋಡಿ, ಸ್ಪಂದನಾ ಬಾರಮ್ಮ, ನಿನಗೆ ಎಂದು ನಾನೇ ಗಂಜಿ ಮಾಡಿದ್ದೀನಿ, ಗಂಜಿ ಕುಡಿದು ಹಾಸ್ಪಿಟಲ್ಗೆ ಹೋಗುವಂತೆ ಎಂದರೆ, ಗಂಜಿನಾ ಎಂದು ಮುಖ ಕಿವುಚಿ ಜೋರಾಗಿ ಹೇಳಿದವಳು, ನನಗೆ ಗಂಜಿ ಬೇಡ ಅತ್ತೆ, ಕುಡಿಯಲು ಆಗಲ್ಲ, ವಾಂತಿ ಬಂದ ಹಾಗೆ ಆಗುತ್ತೆ ಎಂದಳು. ಅದೆಲ್ಲ ಆಗಲ್ಲ, ನೀನು ಹಾಸ್ಪಿಟಲ್ಗೆ ಹೋಗಬೇಕು ಎಂದರೆ ಇಷ್ಟು ಗಂಜಿ ಕುಡಿಯಲೇಬೇಕು, ಇಲ್ಲದಿದ್ದರೆ ನಿಶ್ಶಕ್ತಿಯಾಗುತ್ತದೆ ಎಂದು ಅವಳ ಮುಂದೆ ಹಿಡಿದರು. ಪ್ಲೀಸ್ ಅತ್ತೆ, ನನಗೆ ಏನೂ ಬೇಡ, ಅದರಲ್ಲೂ ಗಂಜಿ ನನಗೆ ಆಗುವುದಿಲ್ಲ ಎಂದು ಒಳ್ಳೆ ಮಕ್ಕಳು ಹಠ ಮಾಡುವ ಹಾಗೆ ಒಂದೇ ಸಮ ನಿರಾಕರಿಸುತ್ತಿದ್ದಳು. ಅಮ್ಮ ಗಂಜಿ ಇಲ್ಲಿಡು, ಅವರೇ ಬಂದು ಕುಡಿಯುತ್ತಾರೆ ಎಂದವನು, ಬೇಗ ಬಂದು ಕುಡಿಯಿರಿ, ನನಗೆ ಟೈಮ್ ಆಗುತ್ತೆ ಎಂದು ಹೇಳಿದವನ ನೋಟ ಮಾತ್ರ ತನ್ನ ತಟ್ಟೆಯಲ್ಲಿ ಇತ್ತು. ಇಷ್ಟರವರೆಗೆ ಅತ್ತೆಯ ಬಳಿ ಗಂಜಿ ಬೇಡ ಎಂದು ಹಠ ಮಾಡುತ್ತಿದ್ದವಳು ಇವಾಗ ಗಂಡನ ಮಾತಿಗೆ ಅವಳಿಗೆ ಗಂಟಲಿನಿಂದ ಈಚೆಗೆ ಮಾತೇ ಹೊರಡುತ್ತಿಲ್ಲ. ಇವಾಗ ನಾನು ಏನು ಮಾಡಲಿ ಎಂದು ಪೇಚಿಗೆ ಸಿಲುಕಿದವಳು ಮತ್ತೇನು ಹೇಳಲಾಗದೆ ಹೋಗಿ ಕುಳಿತು ಗ್ಲಾಸನ್ನು ಕೈಗೆ ತೆಗೆದು ಒಂದೇ ಒಂದು ಗುಟುಕು ಗಂಜಿ ಕುಡಿಯುವಷ್ಟರಲ್ಲಿ ಸಾಕಾಯಿತು. ಮಿಥುನ್ ಮುಂದೆ ಕುಳಿತಿದ್ದಾನೆ. ಇವಾಗ ಕುಡಿಯುವ ಹಾಗಿಲ್ಲ, ಬಿಡುವ ಹಾಗಿಲ್ಲ ಎನ್ನುವ ಹಾಗಿದೆ ಅವಳ ಪರಿಸ್ಥಿತಿ. ಮಿಥುನ್ ಎಷ್ಟೊತ್ತಿಗೆ ತಿಂಡಿ ಮುಗಿಸಿ ಎದ್ದೇಳ್ತಾರೆ ಎಂದು ಯೋ ಕಾಯುತ್ತಾ ಕುಳಿತಳು. ಅವನು ಎದ್ದು ಹೊರಟರೆ ನಾನು ಹಾಗೆಯೇ ಹೊರಡಬಹುದು ಎನ್ನುವ ಯೋಚನೆ ಅವಳದು. ಆದರೆ ಮಿಥುನ್ ಮಾತ್ರ ಅಲ್ಲಿಂದ ಎದ್ದೇಳುವ ಹಾಗೆ ಕಾಣಲಿಲ್ಲ. ಮುದ್ದು ಬಾ ಇಲ್ಲಿ ಎಂದು ತನ್ನ ಮಗಳನ್ನು ಡೈನಿಂಗ್ ಟೇಬಲ್ ಮೇಲೆ ಕೂರಿಸಿ ಅವಳ ಜೊತೆ ಆಟ ಆಡಲು ಶುರು ಮಾಡಿದ. ಮಿಥುನ್ ಅಲ್ಲಿಂದ ಕದಲುವ ಯಾವ ಲಕ್ಷಣವೂ ಕಾಣಲಿಲ್ಲ ಅವಳಿಗೆ. ಕೊನೆಗೆ ಗಂಜಿಯ ಲೋಟ ಹಿಡಿದು ಅವಳೇ ಮೇಲೆದ್ದಳು. ಅದನ್ನು ನೋಡಿದವನು ಎಲ್ಲಿಗೆ ಎಂದನು. ಅದು ಆ ಅಡುಗೆ ಮನೆಗೆ ಎಂದು ತೊದಲಿಸಿ ನಿಧಾನವಾಗಿ ನುಡಿದಳು. ಯಾಕೆ, ಇಲ್ಲಿ ವಾಸ್ತು ಸರಿಯಾಗಿಲ್ವಾ? ತತ್ತನೆ ತೂರಿ ಬಂದಿತ್ತು ಅವನ ಮಾತು. ಅದು ಹಾಗಲ್ಲ ಎಂದವಳು ಮತ್ತೆ ಇನ್ನೇಗೆ? ನನಗೆ ಆಫೀಸ್ಗೆ ಟೈಮ್ ಆಗುತ್ತೆ, ಬೇಗ ಕುಡಿದು ಹೊರಡಿ ಎಂದನು ಗಂಭೀರವಾಗಿ. ಮಗನ ಈ ಗಂಭೀರತೆಯ ಮಾತು ಕೇಳಿ ಮಗನ ವರ್ತನೆ ಇಂದು ಬೇರೆ ರೀತಿಯೇ ಇದೆ ಎಂದು ಸುಗುಣ ಅವರು ಒಳಗೊಳಗೆ ಖುಷಿ ಪಡುತ್ತಿದ್ದರು.
ಮಮ್ಮಿ, ನಾನು ನಿಮಗೆ ಗಂಜಿ ಕುದಿಸಲಾ ಎಂದಿತು ಮುದ್ದು ಆರಾಧ್ಯ. ಬೇಡ ಮೊಗ್ಗು, ನಾನೇ ಕುಡೀತೀನಿ ಎಂದವಳು ಮೂಗು ಹಿಡಿದು ಎಲ್ಲವನ್ನು ಒಂದೇ ಉಸಿರಿಗೆ ಘಟಘಟ ಎಂದು ಕುಡಿದು ಮುಗಿಸಿ ಲೋಟವನ್ನು ಡೈನಿಂಗ್ ಟೇಬಲ್ ಮೇಲೆ ಜೋರಾಗಿ ಕುಕ್ಕಿದಳು. ಅಷ್ಟರಲ್ಲಿ ಹೊಟ್ಟೆ ತೊಳಸಿದ ಹಾಗಾಗಿ ಅಡುಗೆ ಮನೆಗೆ ಓಡಿದಳು. ಅವಳ ಹಿಂದೆಯೇ ಸುಗುಣ ಅವರು ಹೋದರು. ಸ್ಪಂದನಾ, ಏನಾಯಿತು ಎಂದು ಕೇಳಿದರು. ಏನಿಲ್ಲ ಅತ್ತೆ, ಸ್ವಲ್ಪ ವಾಂತಿ ಬಂದ ಹಾಗೆ ಆಯಿತು ಅಷ್ಟೇ ಎಂದು ಬಾಯಿ ತೊಳೆದು, ಆದರೆ ಗಂಜಿ ಕುಡಿಸಿದ ಮಿಥುನನ ಮೇಲೆ ಅಸಾಧ್ಯ ಕೋಪ ಬಂದಿತು ಅವಳಿಗೆ. ಕಾರಿಗೆ ಕುಳಿತುಕೊಳ್ಳಲು ಹಿಂದಿನ ಬಾಗಿಲು ತೆಗೆಯುತ್ತಿದ್ದವಳನ್ನು ನೋಡಿ ನಾನೇನು ಡ್ರೈವರ್ ಅಲ್ಲ ಎಂದನು. ಆ ಮಾತನ್ನು ಕೇಳಿದವಳು ದಢಾರ್ ಎಂದು ಹಿಂದಿನ ಬಾಗಿಲು ಹಾಕಿ ನಾನು ಆಟೋದಲ್ಲಿ ಹೋಗ್ತೀನಿ, ನೀವು ಹೋಗಿ ಎಂದು ನಿಂತಳು. ಅವಳ ಮಾತಿಗೆ ಕೋಪದಲ್ಲಿ ಕೆಳಗೆ ಇಳಿದವನು ಅವಳ ಬಳಿಗೆ ಬಂದು ರಟ್ಟೆ ಹಿಡಿದು ಮುಂದಿನ ಬಾಗಿಲು ತೆಗೆದು ಅವಳನ್ನು ಕೂರಿಸಿ ಮುಂದಿನ ಬಾಗಿಲನ್ನು ಜೋರಾಗಿ ಹಾಕಿ ಬಂದು ಡ್ರೈವರ್ ಸೀಟಿನಲ್ಲಿ ಕುಳಿತನು. ಕಾರಿನಲ್ಲಿ ಕುಳಿತವರು ಇಬ್ಬರಲ್ಲಿಯೂ ಒಂದು ಮಾತಿಲ್ಲ. ಸ್ಪಂದನಾಳಿಗೆ ಜ್ವರದ ತಾಪಕ್ಕೆ ಮತ್ತು ಸುಸ್ತಿಗೆ ನಿದ್ದೆ ಬಂದು ಹಾಗೆ ಸೀಟಿಗೊರಗಿ ಮಲಗಿದಳು. ಮಿಥುನ್ ಹಾಸ್ಪಿಟಲ್ ಬಳಿಗೆ ಬಂದವನು ಸ್ಪಂದನಾ ಮಲಗಿರುವುದನ್ನು ನೋಡಿ ಅವನೇ ಮೊದಲು ಇಳಿದು ಅವಳ ಕಡೆಯ ಬಾಗಿಲನ್ನು ಅವನೇ ತೆಗೆದು ಸ್ಪಂದನಾ ಎಂದನು ನಿಧಾನವಾಗಿ. ಅವನ ಮಾತಿಗೆ ಬೇಗ ಎಚ್ಚರವಾದವಳು ಇಳಿದು ಸರಿಯಾಗಿ ನಿಲ್ಲಲು ಹೋದರೆ ತಲೆ ಸುತ್ತಿದ ಹಾಗಾಗಿ ಇನ್ನೇನು ಬೀಳಬೇಕು ಅಷ್ಟರಲ್ಲಿ ಮಿಥುನನ ತೋಳು ಸೇರಿದಳು. ನಿಧಾನ ಎಂದು ಅವಳನ್ನು ಭುಜಕ್ಕೆ ಒರಗಿಸಿಕೊಂಡನು. ಮಿಥುನನ ಭುಜವನ್ನು ಆಸರೆಯಾಗಿ ಹಿಡಿದವಳು ತಲೆ ಸುತ್ತುತ್ತಿದೆ ಎಂದು ಕಣ್ಣು ಮುಚ್ಚಿಯೇ ಹೇಳಿದಳು. ಅವಳು ಹಾಗೆ ಹೇಳಿದ್ದೇ ತಡ ಎರಡೂ ಬಾಹುಗಳಲ್ಲಿ ಅವಳನ್ನು ಸರಾಗವಾಗಿ ಎತ್ತಿಕೊಂಡು ಹಾಸ್ಪಿಟಲ್ ಒಳಗೆ ಹೋದನು. ಮುಂದುವರಿಯುವುದು. ಧನ್ಯವಾದಗಳು.